ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ವತಿಯಿಂದ ವಿಶ್ವ ಹಾಲು ದಿನಾಚರಣೆಯ ಆಚರಣೆ ಮಾಡಲಾಯಿತು. ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆ ಹಾಗೂ ಗುಡ್ ಲೈಫ್ ನೂತನ ಉತ್ಪನ್ನಗಳ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ನಂದಿನಿ ಗುಡ್ ಲೈಫ್ನ ಒಟ್ಟು 18 ವಿವಿಧ ನೂತನ ಉತ್ಪನ್ನಗಳು ಬಿಡುಗಡೆ ಮಾಡಲಾಯಿತು. ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆಗೆ ತೀರ್ಪುಗಾರರಾಗಿ ಒಗ್ಗರಣೆ ಡಬ್ಬಿ ಖ್ಯಾತಿಯ ಶ್ರೀಮುರಳಿ ಆಗಮಿಸಿದ್ದಾರೆ. ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆಯಲ್ಲಿ ಒಟ್ಟು 30 ಸ್ಪರ್ಧಿಗಳು ಭಾಗಿಯಾಗಿದ್ದಾರೆ.
ಯಾರಿದ್ದಾರೆ? ಓ, ಗಾಡಿ
ಸೆಕೆಂಡು.
ಚಿಕ್ಕೋಲ್ ಇದ್ದಾರಾ?
ಮೇಡಮ್ 8 ಗಂಟೆಗೆ ಬರೋಕ್ಕೆ ಹೇಳಿ ನೀವು.
ಯಾರಿಗೆ 8 ಗಂಟೆಗೆ ಹೇಳಿದ್ರು? ಮೇಡಮ್ ಹೇಳಿದ್ರೆ 9 ಗಂಟೆ ಹೇಳಿ.
ಸೆಕೆಂಡು.
ಇಲ್ಲ, ಪಾಪ 5 ಗಂಟೆಗೆ
AC cooler.
ನೀವೇ ಗೊತ್ತಪ್ಪ, ಬಿಸಿ ಕೂಲರ್ ಸಾಕಲ್ಲ ಪ್ರಾಡಕ್ಟ್ಸು. ಅವ್ನು ಯಾಕೆ ನೀವು ಪ್ರಾಡಕ್ಟ್ಸ್
ಹಾಂ, ನೀವು ಗ್ಯಾರಂಟಿ.
ಅಲ್ಲ ಮೇಡಮ್ ಮಾತಾಡ್ತಾ
ಸೆಕೆಂಡು.
ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಒಂದು
ಪರ್ಮಿಷನ್ ತಗೋಬೇಕಾ?
ಹಾಲು ಉತ್ಪಾದಕರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆ ಹಾಗೂ ಗುಡ್ ಲೈಫ್ ನೂತನ ಉತ್ಪನ್ನಗಳ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ನಡೆಯಿತು. ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ನಂದಿನಿ ಗುಡ್ ಲೈಫ್ನ ಒಟ್ಟು 18 ವಿವಿಧ ನೂತನ ಉತ್ಪನ್ನಗಳು ಅಲ್ಲಿ ಇಟ್ಟು ಬಿಡುಗಡೆ ಮಾಡಲಾಯಿತು. ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆಗೆ ತೀರ್ಪುಗಾರರಾಗಿ ಒಗ್ಗರಣೆ ಡಬ್ಬಿ ಖ್ಯಾತಿಯ ಶ್ರೀಮುರಳಿ ಆಗಮಿಸಿದರು. ನಂದಿನಿ ಪನೀರ್ ಖಾದ್ಯ ಸ್ಪರ್ಧೆಯಲ್ಲಿ ಒಟ್ಟು 30 ಸ್ಪರ್ಧಿಗಳು ಭಾಗಿಯಾಗಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ ನೋಡಿ.
ಇಟ್ಕೊಳ್ಳಿ, ಓಕೆ, ನೋ ಇಶ್ಯೂ. ಇಂಗ್ರೀಡಿಯೆಂಟ್ಸ್ ಏನು ಬೇಕು ತಗೊಳ್ಳಿ, ತಗೊಂಬನ್ನಿ.
ಸೆಕೆಂಡು.